ಜನಗಣಮನ ರಾಷ್ಟ್ರೀಯ ಗೀತೆ ಹಾಡುತ್ತಾ ಬೆಟ್ಟದಪುರ ಪೊಲೀಸ್ ಠಾಣೆಯಲ್ಲಿ ಧ್ವಜಾರೋಹಣ. ಪಿರಿಯಾಪಟ್ಟಣ ಸುದ್ದಿ. ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ ಬೆಟ್ಟದಪುರ ಹೋಬಳಿಯ ಪೊಲೀಸ್ ಠಾಣೆಯಲ್ಲಿ ಇಂದು ಮೇಲು ಕೀಳೆಂಬ ಭಾವನೆ ಇಟ್ಟುಕೊಳ್ಳದೆ ನಾವೆಲ್ಲರೂ ಒಂದೇ ಎಂದು ಭಾವಿಸಿ ಸ್ವಾತಂತ್ರ್ಯ ದಿನವನ್ನು ಆಚರಿಸಿದರು. ಈ ಸ್ವಾತಂತ್ರ್ಯ ದಿನದಂದು ಭಗತ್ ಸಿಂಗ್, ಮಹಾತ್ಮ ಗಾಂಧೀಜಿ ಹಾಗೂ ಸುಭಾಷ್ ಚಂದ್ರ ಬೋಸ್ರಂತಹ ವೀರರ ತ್ಯಾಗವನ್ನು ಸ್ಮರಿಸುವುದು ಈ ದಿನವಾಗಿದೆ. ಭಾರತದ ಒಗ್ಗಟ್ಟು, ವೈವಿಧ್ಯತೆ ಮತ್ತು ಪ್ರಗತಿಯನ್ನು ಆಚರಿಸುವ ದಿನವಾಗಿದೆ. ಅವರ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಮತ್ತು ಭವಿಷ್ಯವನ್ನು ಕಟ್ಟಲು ಠಾಣಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪ್ರತಿಜ್ಞೆ ಮಾಡಿದರು. ರಾಷ್ಟ್ರಗೀತೆ ಜನಗಣಮನ ಹಾಡುತ್ತಾ ತ್ರಿವರ್ಣ ಧ್ವಜಾರೋಹಣ ಮಾಡಿ ಹುತಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ರವರ ಭಾವಚಿತ್ರಕ್ಕೆ ಪೂಜೆ ಮಾಡಿ ನಮಸ್ಕರಿಸಿದರು. ಭಾರತವು ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡುಗಡೆ ಹೊಂದಿ ಸ್ವತಂತ್ರವಾದ ದಿನವೇ ಆಗಸ್ಟ್ 15, 1947ರಂದು. ಅಂದಿನಿಂದ ಇಂದಿನವರೆಗೂ ಸ್ವತಂತ್ರ ರಾಷ್ಟ್ರೀಯ ಹಬ್ಬವನ್ನು ಆಚರಿಸುತ್ತಿದ್ದೇವೆ ಎಂದು ಬೆಟ್ಟದಪುರ ಪೊಲೀಸ್ ಠಾಣಾಧಿಕಾರಿಗಳಾದ ಅಜಯ್ ಕುಮಾರ್ ರವರು ತಮ್ಮ ಸಿಬ್ಬಂದಿಗಳಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯ ಕೋರುತ್ತಾ ಸಿಹಿ ಹಂಚಿ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭ ಠಾಣಾಧಿಕಾರಿಗಳಾದ ಅಜಯ್ ಕುಮಾರ್, ಸ್ವಾಮಿ ನಾಯಕ್, ಎಎಸ್ಐ ಮನೋಹರ್, ಗೋಪಾಲಕೃಷ್ಣ, ಮಲ್ಲೇಶ್, ರವೀಶ್, ಪ್ರಭಾಕರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳೆಲ್ಲರೂ ಹಾಜರಿದ್ದರು. ವರದಿ ಪ್ರಕಾಶ್ ಸಿಜೆ, Kanaka TV, Piriyapattana.
79ನೇ ಸ್ವತಂತ್ರ ದಿನಾಚರಣೆಗಳ ಶುಭಾಶಯಗಳನ್ನು ಕೋರ್ತಾ, ನಿಮ್ಗೆಲ್ರಿಗೂ ಇದ್ರ ಹಿನ್ನೆಲೆ ಬಗ್ಗೆ ಗೊತ್ತಿದೆ. ನಾವು ಸ್ವತಂತ್ರ ದಿನಾಚರಣೆ ನಾವು ಏನಕ್ಕೆ ಆಚರಣೆ ಮಾಡ್ತೀವಿ ಅಂತೇಳಿ. ಸೊ ಅದ್ರ ಬಗ್ಗೆ ಮಾತಾಡೋಂಥ ಅವಶ್ಯಕತೆ ಇಲ್ಲ. ಬಟ್ ಆದರೆ ಸ್ವಾತಂತ್ರ್ಯ ಅಂತಂದ್ರೆ ನಾವೆಲ್ಲ ಬರೀ ರಾಜಕೀಯ ಸ್ವಾತಂತ್ರ್ಯ ಅಂತ ಅನ್ಕೋಗ್ಬಿಡ್ತೀವಿ. 1947ಕ್ಕಿಂತ ಹಿಂದೆ ಏನಿತ್ತು ನಮಗೆ? ಬ್ರಿಟನ್ ಅವರು ನಮ್ಮ ರಾಜಕೀಯ ಸ್ವಾತಂತ್ರ್ಯ ಕಿತ್ಕೊಂಡು ಅವ್ರು ಆಳ್ತಾ ಇದ್ರು. ಅವರ ಕಪಿ ಮುಷ್ಟಿಯಲ್ಲಿ ನಾವು ಸಿಲುಕಿದ್ವಿ. ಬಟ್ ಸ್ವಾತಂತ್ರ್ಯ ಅಂತ ಅಂದ್ರೆ ಬರೀ ರಾಜಕೀಯ ಸ್ವಾತಂತ್ರ್ಯ ಅಷ್ಟೇ ಅಲ್ಲ. ಸೊ ವೈಯಕ್ತಿಕ ಸ್ವಾತಂತ್ರ್ಯಗಳಾಗಿರ್ಬೋದು, ಸಾಮಾಜಿಕ ಸ್ವಾತಂತ್ರ್ಯತೆ ಆಗಿರ್ಬೋದು, ಆರ್ಥಿಕ ಸ್ವಾತಂತ್ರ್ಯಗಳೆಲ್ಲ ಬರುತ್ತೆ. ನಾವು ಪೊಲೀಸರಾಗಿದ್ಕೊಂಡು ಈ ಸ್ವಾತಂತ್ರ್ಯ ದಿನಾಚರಣೆ ದಿನದಂದು ನಾವು ಏನು ಪ್ರತಿಜ್ಞೆ ಮಾಡೋಣ ಅಂತ ಹೇಳಿದ್ರೆ, ನಾವು ದೇಶದ ಪ್ರಗತಿಯಲ್ಲಿ ನಮ್ಮ ಪಾತ್ರವನ್ನು ನಾವು ಅರ್ಥ ಮಾಡ್ಕೋಬೇಕು. ಏನು ನಮ್ಮ ಪಾತ್ರ ಇದೆ ಅಂತ ಹೇಳಿದ್ರೆ, ಈಗ ಯಾರು ಸ್ಟೇಷನ್ಗೆ ನೊಂದು ಬರ್ತಾರೋ ಅವರ ಸಮಸ್ಯೆಗಳಿಗೆ ನಾವು ಸ್ಪಂದಿಸಿದ್ರೆ, ಅವರು ನಮ್ಮವರು ಅಂತ ಹೇಳಿ ಸ್ಪಂದಿಸಿದ್ರೆ, ಸೊ ದೇಶವನ್ನು ಪ್ರಗತಿ ಹತ್ರ ಕೈಯೋದಕ್ಕೆ ನಮ್ದು ಒಂದು ಸಹ ಮುಖ್ಯ ಪಾತ್ರ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಏನು ಪ್ರತಿಜ್ಞೆ ಮಾಡೋಣ ಅಂತ ಹೇಳಿದ್ರೆ, ಸೊ ಈ ದಿನದಂದು ಯಾರೇ ಸಹ ನೊಂದು ಸ್ಟೇಷನ್ಗೆ ಬಂದ್ರು ಸಹ ನಾವು ಅವ್ರ ಪರವಾಗಿ ಕೆಲಸ ಮಾಡೋಣ, ನ್ಯಾಯದ ಪರವಾಗಿ, ಬಡವರ ಪರವಾಗಿ, ನೊಂದವ್ರ ಪರವಾಗಿ, ಸೊ ಕಾನೂನಿನಲ್ಲಿ ನಾವು ಕೆಲಸ ಮಾಡೋಣ ಅಂತೇಳಿ ಪ್ರತಿಜ್ಞೆಯನ್ನ ಮಾಡ್ತಾ, ಎಲ್ರಿಗೂ ಸಹ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನ ಕೊಡ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you.
Attention! Platoon!
National salute. Present. Up.
Jana Gana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
Go. Up.